ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ಸಮಸ್ತ ಜನತೆಗೆ ಸ್ವಾತಂತ್ರ್ಯೋತ್ಸವ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಕಾರಿನ ಕಿಟಕಿ ಗಾಜು ಪುಡಿ ಮಾಡಿ ಎರಡು ಲಕ್ಷ ರು ದೋಚಿದ ಖತರ್ನಾಕ್ ಕಳ್ಳರು. ಹಾಡು ಹಗಲೇ ಜನನಿಬಿಡ ಮತ್ತು ವಾಹನ ದಟ್ಟಣೆ ರಸ್ತೆಯಲ್ಲಿ ಕಾರಿನ ಕಿಟಕಿಯ ಗಾಜು ಪುಡಿ ಮಾಡಿದ ಖತರ್ನಾಕ್ ಕಳ್ಳನೋರ್ವ ಕಾರಿನಲ್ಲಿದ್ದ ಎರಡು ಲಕ್ಷ ರುಗಳ ಹಣವನ್ನು ದೋಚಿಕೊಂಡು ಹೋಗಿರುವ ಘಟನೆ ಚಿಂತಾಮಣಿ ನಗರದ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯ ಪಟೇಲ್ ಹೋಟೆಲ್ ಮುಂಭಾಗದಲ್ಲಿ ಬುಧವಾರ ಮಧ್ಯಾಹ್ನ ಸುಮಾರು ಹನ್ನೊಂದು ಮೂವತ್ತು ಗಂಟೆಯ ಸಮಯದಲ್ಲಿ ನಡೆದಿದೆ. ನಗರದ ಅತ್ಯಂತ ಜನನಿಬಿಡ ವಾಹನ ದಟ್ಟಣೆ ರಸ್ತೆಯಾದ ಎರಡು ಮೂರು ನಾಲ್ಕು ರಾಷ್ಟ್ರೀಯ ಹೆದ್ದಾರಿ ಎಂಜಿ ರಸ್ತೆಯ ಸೊಣಶೆಟ್ಟಹಳ್ಳಿ ಬಡಾವಣೆ ಬಳಿ ಇರುವ ಪಟೇಲ್ ಹೋಟೆಲ್ಗೆ ಬಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಪಟ್ಟಣದ ನಿವಾಸಿ ಹಾಗೂ ವಕೀಲರಾದ ಶಿವಕುಮಾರ್ ಎಂಬುವವರು ಮರದ ಬುಡಕಟ್ಟಿ ಮಿಷಿನ್ ಖರೀದಿಗಾಗಿ ನಗರದ ಅಂಬೇಡ್ಕರ್ ಭವನದ ಹಿಂಭಾಗದಲ್ಲಿರುವ ಫೈರೋಜ್ ಎಂಬುವರ ಬಳಿಗೆ ಬಂದಿದ್ದು, ವ್ಯಾಪಾರ ಸರಿತೂಗದ ಕಾರಣ ಅಲ್ಲಿಂದ ಪಟೇಲ್ ಹೋಟೆಲ್ಗೆ ಬಂದಿದ್ದಾರೆ. ಹೋಟೆಲ್ ಮುಂದೆ ಕಾರು ನಿಲ್ಲಿಸಿ ಹೋಟೆಲ್ಗೆ ಹೋಗಿ ವಾಪಸ್ ಬ- ಬರುವಷ್ಟರಲ್ಲಿ ಖತರ್ನಾಕ್ ಕಳ್ಳ ಕಾರಿನ ಚಾಲಕನ ಪಕ್ಕದ ಸೀಟಿನ ಕಿಟಕಿ ಗಾಜು ಪುಡಿ ಮಾಡಿ ಎರಡು ಲಕ್ಷ ರು ನಗದು ಹಣವನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾನೆ. ಹೋಟೆಲ್ನಿಂದ ಬಂದ ಶಿವಕುಮಾರ್ ಕಿಟಕಿ ಗಾಜು ಪುಡಿಯಾಗಿರುವುದು, ಕಾರಿನಲ್ಲಿ ಎರಡು ಲಕ್ಷ ರು ಹಣ ಕಳ್ಳತನವಾಗಿರುವ ಬಗ್ಗೆ ಕೂಡಲೇ ನಗರ ಠಾಣೆಯ ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಘಟನಾ ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಮತ್ತು ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಅವರ ತಂಡ ಸದರಿ ಹೋಟೆಲ್ನಲ್ಲಿರುವ ಸಿಸಿ ಕ್ಯಾಮೆರಾವನ್ನು ಪರಿಶೀಲನೆ ನಡೆಸಿದಾಗ ಖತರ್ನಾಕ್ ಕಳ್ಳ ಸುಮಾರು ಬೆಳಗ್ಗೆ ಹನ್ನೊಂದು ಮೂವತ್ತ್ಮೂರು ಸಮಯದಲ್ಲಿ ಕಿಟಕಿ ಗಾಜು ಪುಡಿ ಮಾಡಿ ಕಳ್ಳತನ ಮಾಡಿಕೊಂಡು ಹೋಗುತ್ತಿರುವುದು ಸೆರೆಯಾಗಿದೆ. ಇನ್ನು ಕಾರಿನಲ್ಲಿ ಹಣ ದೋಚಿದ ಕಳ್ಳ ಸುಮಾರು ಐದೂವರೆ ಅಡಿ ಹೆಚ್ಚು ಎತ್ತರದ ವ್ಯಕ್ತಿಯಾಗಿದ್ದು, ಖಾಕಿ ಪ್ಯಾಂಟ್ ಮತ್ತು ದೊಡ್ಡ ದೊಡ್ಡ ಚೆಕ್ ಶರ್ಟ್ ಧರಿಸಿರುವುದು ಮಾತ್ರ ಕಾಣಿಸುತ್ತಿದೆ. ಶಿವಕುಮಾರ್ ನೀಡಿದ ದೂರಿನ ಮೇಲೆ ನಗರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಕಳೆದ ಜುಲೈ ಹದಿನೈದರಂದು ನಗರದ ಎನ್ಆರ್ ಬಡಾವಣೆಯ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಮಂದಿರದ ಮುಂಭಾಗದಲ್ಲಿ ಈರುಳ್ಳಿ ಕೃಷ್ಣಾರೆಡ್ಡಿ ಎಂಬುವರು ಕಾರು ನಿಲ್ಲಿಸಿ ದೇವಸ್ಥಾನದೊಳಕ್ಕೆ ಹೋಗಿ ಬರುವಷ್ಟರಲ್ಲಿ ಕಾರಿನ ಕಿಟಕಿ ಗಾಜು ಒಡೆದು ಕಾರಿನಲ್ಲಿದ್ದ ಐದು ಲಕ್ಷ ರುಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಪ್ರಕರಣ ಬೆನ್ನಲ್ಲೇ ಆಗಸ್ಟ್ ಒಂಬತ್ತರಂದು ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯ ದವಸ ಧಾನ್ಯ ಮಾರುಕಟ್ಟೆಯಲ್ಲಿರುವ ರಮೇಶ್ ಟ್ರೇಡರ್ಸ್ನ ಪಿ ಜಿ ನಾಗರಾಜ್ ಅಂಗಡಿಗೆ ಬಂದ ಖತರ್ನಾಕ್ ಕಳ್ಳರು ಮುಸುಕಿನ ಜೋಳ ವ್ಯಾಪಾರದ ನೆಪದಲ್ಲಿ ಬಂದವರು ಮಾಲೀಕನ ಗಮನ ಬೇರೆಡೆಗೆ ಸೆಳೆದು ಗಲ್ಲಾಪೆಟ್ಟಿಗೆಯಲ್ಲಿದ್ದ ಎರಡೂವರೆ ಲಕ್ಷ ರೂ ಹಣವನ್ನು ಎಗರಿಸಿದ ಘಟನೆ ಬೆನ್ನಲ್ಲೇ ಮತ್ತೊಂದು ಪ್ರಕರಣದಿಂದ ನಗರ ಜನತೆ ತಲ್ಲಣಗೊಂಡಿದ್ದಾರೆ.
ಶಿವಕುಮಾರ್ ಅಂತೇಳಿ ಲಾಯರ್ ನಾವು ದೊಡ್ಡಬಳ್ಳಾಪುರದವರು. ಬೆಳಗ್ಗೆ ನಮ್ಮದು ಬುಡ ಕಟ್ ಮಾಡೋ ಮಿಷಿನ್ ವ್ಯಾಪಾರಕ್ಕೆ ಬಂದಿತ್ತು ಈ ಕೆನರಾ ಬ್ಯಾಂಕ್ ಹತ್ರ. ಅಲ್ಲಿ ವ್ಯಾಪಾರ ಆಗಬೇಕಾದ್ರೆ ನಾವು ಎರಡು ಲಕ್ಷ ದುಡ್ಡು ತೆಗೆದುಕೊಡ್ತೀನಿ ಅಂದರೆ ಅವ್ರು ಕೊಟ್ಟು ಅವರು ವ್ಯಾಪಾರ ಅವ್ರಿಗೂ ನಮಗೂ ಸೆಟ್ ಆಗಿಲ್ಲ. ತಿರ್ಗಿ ಆಮೇಲೆ ಅದೇ ದುಡ್ಡನ್ನೇ ನಾನು ಕಾರಲ್ಲಿ ಇಟ್ಕೊಂಡು ಹಂಗಾಸಿ ತಿರ್ಗಾ ಮತ್ತೆ ಮೇನ್ ರೋಡಿಗೆ ಬಂದು ಮತ್ತೆ ಪಾಟೀಲ್ ಹೋಟ್ಲ್ ಹತ್ರ ಬಂದು ಊಟ ಮಾಡೋಣ ಅಂತೇಳಿ ಬಂದೆ. ಕಾರಲ್ಲಿ ಡ್ಯಾಶ್ ಬೋರ್ಡಲ್ಲಿ ಇಕ್ಕಿದ್ದ ದುಡ್ಡು ಒಳಕ್ಕೆ ಹೋಗಿ ತಿರ್ಗಿ ಮತ್ತೆ ಬಂದು ನೋಡೋಷ್ಟೊತ್ತಿಗೆ ಗ್ಲಾಸ್ ಹೊಡೆದು ದುಡ್ಡು ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಯಾರೋ ಅಂತ ಗೊತ್ತಿಲ್ಲ. ಪೊಲೀಸವ್ರಿಗೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ, ಎಲ್ಲ ತನಿಖೆ ಮಾಡ್ತಾರೆ ಸರ್.
ಅಲ್ಲ, ಇದೇನಾದರೂ
ಅಲ್ಲಿ ದುಡ್ಡು ತೆಗೆದಿದ್ದು ಒಂದೇ ಕಡೆ. ನಾನು ಚಿಂತಾಮಣಿಗೆ ಬಂದಮೇಲೆ ಆ ಮಂಡಿ ಹತ್ರ ದುಡ್ಡು ತೆಗೆದೆ. ಅಲ್ಲಿ ಮತ್ತೆ ತೆಗ್ದಿದ್ದು ನಾನು ಇನ್ನೆಲ್ಲೂ ತೆಗ್ದಿಲ್ಲ, ಕಾರಲ್ಲೇ ಇಕ್ಕಿದ್ದೆ. ಈಗ ನಾನು ಊಟಕ್ಕೆ ಒಳಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಇದು ಆಗಿರೋ ಕೆಲಸ ಸರ್. ಇದು ಕ್ಯಾಮ್ರಾದಲ್ಲಿ ಮಾತ್ರ ನೋಡಿದೆ, ತೊಗೊಂಡು ಹೊಡೆದು ಗ್ಲಾಸ್ ಹೊಡೆದು ದುಡ್ಡು ಎತ್ಕೊಂಡು ಹೋಗಿರೋದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಬಟ್ ಅವ್ರ ಮಖ ಅದರಲ್ಲಿ ಕಾಣಿಸ್ತಾ ಇಲ್ಲ. ಈಗ ನಾನು ಪೊಲೀಸಲ್ಲಿ ಇನ್ಫಾರ್ಮ್ ಮಾಡಿದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮ್ ಮಾಡಿದ್ದಕ್ಕೆ ಅವರೆಲ್ಲ ಬಂದು ಎಲ್ಲ ಸಿ ಸಿ ಕ್ಯಾಮ್ರಾ ಇಲ್ಲೆಲ್ಲ ತೊಗೊಂಡಿದ್ದಾರೆ. ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ಸರ್.
ನಿಮ್ಗೆ ಅಲ್ಲಿಂದ ಊರಿಂದ ಯಾರನ್ನ.
ಆ ಥರ ಫಾಲೋ ಇಲ್ಲ. ಬಟ್ ನಾನು ಸೌದೆ ಬುಡ ಕಟ್ ಮಾಡೋ ಮಿಷಿನ್ಗೆ ಅಲ್ಲಿ ದುಡ್ಡು ವ್ಯಾಪಾರಕ್ಕೆ ತೆಗ್ದಾಗೆ ಅಲ್ಲಿಂದ ನಡೆದಿರೋದು ಕೆಲಸ ಸರ್.
ಇದು ಚಿಂತಾಮಣಿ ಏನಾದರೂ
ಹಿಂದೆ ಎಲ್ಲ ಬಂದಿದ್ದೀನಿ ಸರ್ ನಾನು. ನಾವು ಬುಡ ಮಿಷಿನ್ ಬುಡ ಕಟ್ ಮಾಡೋದಲ್ಲ, ಇದೆಲ್ಲ ತಗೊಂಡಾಗ ಬಂದಿದ್ದೀನಿ. ಆದರೆ ಮಿಷಿನ್ ವ್ಯಾಪಾರಕ್ಕೆ ಬಂದಿದ್ದು ಇವತ್ತು ಬೆಳಗ್ಗೆನೆ.
ಇಲ್ಲಿ ಪರಿಚಯಸ್ಥರು ಯಾರಾದ್ರು ಇದ್ದಾರೆ ನಿಮಗೆ?
ಅವರು ಮಿಷಿನ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಫೈರೋಜ್ ಅವ್ರು, ನಿನ್ನೆ ಸಂಜೆ ಫೋನ್ ಮಾಡಿದ್ದೆ ಅವ್ರಿಗೆ. ಮಿಷಿನ್ ನಮ್ಮ ಮಂಡಿಯಲ್ಲೇ ಇದೆ, ಬಂದು ನೋಡ್ರಪ್ಪ ವ್ಯಾಪಾರ ಮಾಡಿ ಅಂತ ಹೇಳಿದರು. ಅವ್ರು ಹೇಳಿದ್ದಕ್ಕೆ ನಾನು.
ನಾವು ದೊಡ್ಡಬಳ್ಳಾಪುರ ವಕೀಲರು. ಇವತ್ತು ಏನು ನನ್ನ ತಮ್ಮ ಇವತ್ತು ಮರ ಕಟ್ ಮಾಡೋ ಮಿಷಿನ್ನು, ನಾವು ಹಾಲಿನ ಡೈರಿಗಳಿಗೆ ಹಾಲು ಕಾಯಿಸೋದಕ್ಕೆ ದುಡ್ಡು ಬಿಸ್ನೆ ಸಪ್ಲೈ ಮಾಡೋಂಥ ಬಿಸ್ನೆಸ್ ಮಾಡೋಂಥವ್ರು, ಎಮ್ ಎಮ್ ಎಸ್ ಗ್ರೂಪ್ ಅಂತ.
ಮರ ವ್ಯಾಪಾರ ಎಲ್ಲ ಮಾಡ್ತೀವಿ. ಇಲ್ಲೂ ಕೂಡ ಫಾರೆಸ್ಟಲ್ಲೂ ಕೂಡ ಹರಾಜಲ್ಲೂ ಸುಮಾರು ಸತಿ ಬಂದು ಹರಾಜಲ್ಲಿ ಕೂಡ ನಾವು ಭಾಗವಹಿಸಿದ್ದೀವಿ. ಈಗ ನನ್ನ ತಮ್ಮ ಅನ್ಎಕ್ಸ್ಪೆಕ್ಟಾಗಿ ಬೆಳಗ್ಗೆ ಬಂದಿದ್ದಾನೆ. ಬಂದು ಮರ ಕಡ ಮಿಷಿನ್ ವ್ಯಾಪಾರ ಮಾಡೋನೆ, ಅಲ್ಲಿ ವ್ಯಾಪಾರ ಸೆಟ್ ಆಗಿಲ್ಲ. ತಿರ್ಗಾ ಪಾಟೀಲ್ ಹೋಟ್ಲಿಗೆ ಊಟ ಮಾಡೋಕೆ ಬಂದಾಗ ಊಟ ಮಾಡೋಕೆ ಆಚೆ ಬರೋಷ್ಟಲ್ಲಿ ಯಾರೋ ಗ್ಲಾಸ್ ಹೊಡೆದು ದುಡ್ಡನ್ನು ತೊಗೊಂಡೋಗಿದ್ದಾರೆ. ಇದರಿಂದ ನಮ್ಮ ತಮ್ಮ ಫೋನ್ ಮಾಡಿದ್ರು. ಇಮಿಡಿಯೇಟ್ಲಿ ನಾವು ದೊಡ್ಡಬಳ್ಳಾಪುರದಿಂದ ಬಂದು ಎಲ್ಲ ನೋಡಿದ್ವಿ. ನೋಡಿ ಎಲ್ಲ ಪೊಲೀಸ್ ರಿಪೋರ್ಟ್ ಎಲ್ಲ ಮಾಡಿದ್ದೀವಿ. ಪೊಲೀಸರೆಲ್ಲ ಬಂದು ಎಫ್ ಎಸ್ ಎಲ್ ಮತ್ತೊಂದೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಇದು ಚಿಂತಾಮಣಿ ನಗರ ಹಾಗೂ ಗ್ರಾಮಾಂತರ ಇರ್ತಕ್ಕಂಥ ಪೊಲೀಸರ ಮೇಲೆ ನಮಗೆ ವಿಶೇಷವಾದ ನಂಬಿಕೆ ಇದೆ. ಈ ಪ್ರಕರಣ ವಿಶೇಷ ಪ್ರಕರಣ ಅಂತ ದಾಖಲು ಮಾಡಿ ಸೂಕ್ತವಾದ ಕಾನೂನು ರೀತಿ ಕ್ರಮ ತಗೊಂಡು ಆರೋಪಿಗಳನ್ನ ಕೂಡಲೇ ಬಂಧಿಸ್ತಾರೆ ಅಂತ ಒಂದು ವಿಶ್ವಾಸ ನಮಗಿದೆ. ನಮ್ಗೆ ನಾಯಕ ಏನಂದ್ರೆ, ತಾವು ಹೆಣ್ಮಕ್ಳು ವಿಶೇಷವಾಗಿ ಚೈನು ಮತ್ತೊಂದು ಹಾಕೊಂಡು ವಾಕಿಂಗ್ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ವಿಶೇಷವಾಗಿ ವೇಲ್ ಹಾಕ್ಕೊಬೇಕು. ಹಾಗೂ ಗ್ರಾಹಕರು ಯಾರನ್ನ ಬ್ಯಾಂಕ್ ವ್ಯವಹಾರ ಮಾಡ್ಬೇಕಾದ್ರೆ ವಿಶೇಷವಾಗಿ ಬ್ಯಾಂಕ್ಗಳಿಂದ ಆಚೆ ಬರ್ತಾ ಬರ್ತಾ ಒಂದು ಸೂಕ್ತವಾದ ಆ ಕಡೆ ಈ ಕಡೆ ನೋಡಿಕೊಂಡು ಜಾಗೃತವಾಗಿರಬೇಕು. ವಿಶೇಷವಾಗಿ ಮೊನ್ನೆ ಕೂಡ ಇಲ್ಲಿ ಪ್ರೆಸ್ ಅವರು ರಿಪೋರ್ಟರ್ ಹೇಳ್ತಾ ಇದ್ದಾರೆ, ಮೊನ್ನೆ ಕೂಡ ಐದು ಲಕ್ಷ ಕಳ್ತನ ಆಗಿದೆ ಅಂತ. ಅದರಿಂದ ಚಿಂತಾಮಣಿ ನಗರದಲ್ಲಿ ಪೊಲೀಸು ಅಧಿಕಾರಿಗಳು ಭಾರಿ ಭದ್ರತೆ ಹೆಚ್ಚು ಮಾಡಬೇಕು, ಗಸ್ತು ಪ್ರಕರಣ ಹೆಚ್ಚು ಮಾಡಬೇಕು, ಸಿಬ್ಬಂದಿಗಳು ನಾಲ್ಕು ಕಡೆ ತಾಲೂಕಿನ ನಾಲ್ಕು ಕಡೆ ನಾಕಬಂದಿ ಹಾಕಬೇಕು. ವಿಶೇಷವಾಗಿ ಪ್ರಕರಣದಲ್ಲಿ ಭಾಗಿರ್ತಕ್ಕಂಥ ಕಳ್ಳರು ಯಾರೇ ಇರಲಿ ಅವ್ರಿಗೆ ಕಾನೂನು ರೀತಿ ಶಿಕ್ಷೆ ಕೊಡಿಸೋದು ಪ್ರಮಾಣ ಹೆಚ್ಚಾಗಬೇಕು. ಯಾವತ್ತು ನಾವು ಕಾನೂನು ರೀತಿ ನಾವು ಶಿಕ್ಷೆ ಕೊಟ್ಟಿಲ್ಲ, ಕಾನೂನಲ್ಲಿ ಬಚಾವ್ ಅಂತ ಇರ್ತಾರೋ ಇಷ್ಟೇ ತಾನೇ ಆಗೋದು ಬಿಡು ಅಂತೇಳಿ ಅವ್ರು ಯೋಚನೆ ಮಾಡ್ತಾರೆ. ಅದರಿಂದ ಪೊಲೀಸ್ ಅಧಿಕಾರಿಗಳು ತಾವು ಸೂಕ್ತವಾಗಿ ಅವ್ರನ್ನ ಎಲ್ಲರ ಈ ಕೂಡಲೇ ಹುಡುಕಿ ಕಾನೂನು ರೀತಿ ಬಂಧಿಸಿ ಅನ್ಯಾಯ ಆಗಿರ್ತಕ್ಕಂಥ ನ್ಯಾಯ ಕೊಡಿಸ್ತಾರೆ ಅಂತೇಳಿ ನಂಗೆ ನಂಬಿಕೆ ಇದೆ. ಚಿಂತಾಮಣಿ ಪೊಲೀಸರ ಮೇಲೆ ವಿಶೇಷವಾದ ನಂಬಿಕೆ ಇದೆ.